ಚಕ್ಕಲಿ ಮಾಡುವ ವಿಧಾನ. ಹಾಯ್ ಗಾಯ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಚಕ್ಕಲಿ ಮಾಡುವ ವಿಧಾನ ನೋಡೋಣ ಬನ್ನಿ. ಈ ಗ್ಲಾಸಿಂದ 2 ಗ್ಲಾಸ್ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. 2 ಸೇರು 2 ಕಪ್ಪು ಅಕ್ಕಿ ಹಿಟ್ಟಿಗೆ 1 ಕಪ್ಪು ಹುರ್ಗಡ್ಲೆ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈಗ ಜಲ್ದಿ ಹೊಡ್ಕೊಳ್ಳೋಣ ಇದನ್ನು, ಕಡಲೆಪಪ್ಪನ. ಈಗ ಜಲ್ದಿ ಹೊಡೆದಾಯ್ತು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಹಾಕ್ಕೊತ ಇದ್ದೀನಿ. ನೋಡಿ, ತುಪ್ಪ ಹಾಕ್ಕೊತ ಇದ್ದೀನಿ. ಇದಕ್ಕೆ ತುಪ್ಪನೇ ಹಾಕ್ಕೋಬೇಕು. 2 ಸ್ಪೂನು ಖಾರ ಪುಡಿ ಹಾಕ್ಕೊತ ಇದ್ದೀನಿ. ಈಗ ತುಪ್ಪ ಹಾಕಿದ್ವಲ್ಲ, ಅದಕ್ಕೆ ಹಿಂಗೆ ನೀಟಾಗಿ ಹಿಂಗೆ ರಬ್ ಮಾಡ್ಕೊಂಡು ರಬ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಂಗೆ ಕಲಿಸ್ಕೊತ ಬನ್ನಿ. ಹಲೋ ಗಾಯ್ಸ್, ಈಗ ಇದು ಹಿಟ್ಟು ಕಲಸಾಗಿದೆ ನೋಡಿ. ಈ ಥರ ಆಗಬೇಕು, ಈ ಥರ ಮೆತ್ತಗಿರಬೇಕು. ಚಪಾತಿಗಿಂತ ಒಂಚೂರು ಮೆತ್ತಗಿದ್ದರೆ ಬರುತ್ತೆ. ಈಗ ಈ ಥರ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೋಬೇಕು. ಇದರಲ್ಲಿ ಹಿಂಗೆ ಹಾಕೋಕ್ಕೆ ಇದರಲ್ಲಿ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಎಣ್ಣೆ ಸವರ್ಬಿಟ್ಟು ಇದಕ್ಕೆ ಹಾಕೋಣ. ಹಲೋ ಗಾಯ್ಸ್, ನೋಡಿ ಈಗ ಚಕ್ಕಲಿ ನಿಧಾನಕ್ಕೆ ಬಿಟ್ಕೊಂಡು ರೋಲ್ ಮಾಡ್ಕೊಂಡು ಮಾಡೋಣ. ಇದೇ ರೀತಿ ಮಾಡ್ಕೊಂಡು ಬರೋಣ. ನೋಡಿ ಗಾಯ್ಸ್, ಈ ಥರ ಮಾಡಿದ್ದೀವಿ. ಈಗ ಎಲ್ಲ ಮಾಡ್ಕೊಂಡು ಎಣ್ಣೆಗೆ ಹಾಕೊಳ್ಳೋಣ. ಹಲೋ ಗಾಯ್ಸ್, ನೋಡಿ ಎಣ್ಣೆ ಕಾದಿದೆ. ಈಗ ಚಕ್ಲಿನ ಎಣ್ಣೆಲಿ ಬಿಡೋಣ.
ನೋಡಿ ಗೈಸ್, ಆಗಿದೆ. ಈಗ ಈ ಥರ ಬ್ರೌನ್ ಕಲರ್ ಬರಬೇಕು. ಈಗ ತೆಗಿಯೋಣ. ಹಲೋ ಗಾಯ್ಸ್, ಚಕ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಡಿಮೆ ಐಟಮ್ಸ್ ಹಾಕಿ ಮಾಡ್ಕೋಬೋದು, ಈಸಿಯಾಗಿ, ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಮಾಡಿ ನೋಡಿ, ಕಮೆಂಟ್ ಮಾಡಿ.